ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಮಾಘ ಮಾಸ ಯಾವಾಗಿನಿಂದ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಹಾಗೆ ಈ ಮಾಘ ಮಾಸದ ಆಚರಣೆ ಹೇಗೆ ಮಾಡಬೇಕು, ಇದರ ಮಹತ್ವ ಏನು, ಯಾವ ಕಾರಣಕ್ಕೆ ನಾವು ಮಾಘ ಮಾಸದ ಆಚರಣೆಯನ್ನು ಮಾಡಬೇಕು, ಯಾವ ರೀತಿ ಮಾಡಬೇಕು, ಅಲ್ಲದೆ ಮಾಘ ಮಾಸದಲ್ಲಿ ಯಾವ ದೇವರನ್ನು ನಾವು ಹೆಚ್ಚಾಗಿ ಪೂಜೆ ಮಾಡಬೇಕು, ಇದೆಲ್ಲದ್ರ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಈ ಮಾಘ ಮಾಸದಲ್ಲಿ ಬರುವಂಥ ಒಂದೊಂದು ದಿನ ಕೂಡ ತುಂಬಾ ವಿಶೇಷ. ಹಾಗಾಗಿ ಯಾವ್ಯಾವ ದಿನಗಳಲ್ಲಿ ನಾವು ಮಾಘ ಮಾಸವನ್ನು ಆಚರಣೆ ಮಾಡಬೇಕು ಅನ್ನೋದನ್ನೆಲ್ಲ ನಿಮಗೆ ಹೇಳ್ತಾ ಹೋಗ್ತೀನಿ. ಅಲ್ಲದೆ ಮಾಘ ಮಾಸದಲ್ಲಿ ಸ್ನಾನಕ್ಕೆ ಪ್ರಾಮುಖ್ಯತೆ ಹೆಚ್ಚಾಗಿರೋದ್ರಿಂದ ಮಾಘ ಸ್ನಾನವನ್ನು ಯಾವ್ಯಾವ ದಿನ ಮಾಡಬಹುದು ಒಂದು ಹೇಳ್ತೀನಿ. ಎಲ್ಲ ರೀತಿಯ ರೋಗಗಳ ನಿವಾರಣೆಗೆ ಮಾಘ ಸ್ನಾನದ ಆಚರಣೆ, ಮಾಘ ಮಾಸದ ಪೂಜೆ ಆಚರಣೆಗಳನ್ನು ಮಾಡಬೇಕು. ಆರೋಗ್ಯ ಅನ್ನೋದು ತುಂಬಾ ಮುಖ್ಯ ಅಲ್ವಾ? ಈಗಿನ ಕಾಲದಲ್ಲಿ ಆರೋಗ್ಯನೇ ಭಾಗ್ಯ ಅಂತ ಹೇಳ್ತಾರೆ, ಆರೋಗ್ಯನೇ ಐಶ್ವರ್ಯ ಅಂತ ಹೇಳಿದ್ರು ತಪ್ಪಲ್ಲ. ಹಾಗಾಗಿ ನಮ್ಮಲ್ಲಿ ಒಂದು ಪಾಸಿಟಿವ್ ಎನರ್ಜಿ ಇರಬೇಕು, ಮತ್ತು ಇಮ್ಯುನಿಟಿ ಪವರ್ ಹೆಚ್ಚಾಗಿರಬೇಕು, ಯಾವಾಗಲೂ ಆರೋಗ್ಯವಾಗಿ ಆ್ಯಕ್ಟಿವ್ ಆಗಿರಬೇಕು ಅಂತಂದರೆ ಮಾಘ ಸ್ನಾನ ತುಂಬಾ ಮುಖ್ಯ. ನಾವು ಮನೆಯಲ್ಲಾದರೂ ಮಾಡಬಹುದು, ತೀರ್ಥಕ್ಷೇತ್ರಗಳಿಗೆ ಹೋಗಿ ಅಲ್ಲಿ ನದಿ ಸ್ನಾನ ಕೂಡ ಮಾಡಬಹುದು. ಅಲ್ಲದೆ ನೀವು ಆರೋಗ್ಯ ಚೆನ್ನಾಗಿರಬೇಕು ಅಂತಂದರೆ ಈ ತಿಂಗಳು ಪೂರ್ತಿ ಬೇಗ ಎದ್ದೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಬೇಗ ಸ್ನಾನ ಮಾಡೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಹಾಗೆ ಪ್ರತಿದಿನ ಕೂಡ ಸೂರ್ಯ ನಮಸ್ಕಾರ ಮಾಡಿ ಸೂರ್ಯನಿಗೆ ಅರ್ಘ್ಯವನ್ನು ಕೊಡಿ. ಸೂರ್ಯ ನಮಸ್ಕಾರ ಮಾಡೋದ್ರಿಂದ ಸೂರ್ಯನ ಬೆಳಗಿನ ಆ ಕಿರಣಗಳು ನಮ್ಮ ಮೇಲೆ ಬೀಳೋದ್ರಿಂದ ನಿಜಕ್ಕೂ ಆರೋಗ್ಯ ವೃದ್ಧಿ ಆಗತ್ತೆ. ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬ ಅಂದರೆ ತುಂಬಾ ಸರಳವಾದ ಆಚರಣೆ, ಪ್ರತಿಯೊಬ್ಬರೂ ಕೂಡ ಮಾಡಬಹುದು. ಇದೇ ಜನವರಿ ಎರಡು ಸಾವಿರದ ಇಪ್ಪತ್ತಾರು ಹತ್ತೊಂಬತ್ತನೇ ತಾರೀಕು ಸೋಮವಾರದಿಂದ ಮಾಘ ಮಾಸ ಪ್ರಾರಂಭ ಆಗತ್ತೆ. ಫೆಬ್ರವರಿ ಎರಡು ಸಾವಿರದ ಇಪ್ಪತ್ತಾರು ಹದಿನೇಳನೇ ತಾರೀಕು ಮಂಗಳವಾರ ಮಾಘ ಮಾಸ ಮುಕ್ತಾಯ ಆಗತ್ತೆ. ಈ ಮಾಸದಲ್ಲಿ ದಾನ ಮತ್ತು ಸ್ನಾನಕ್ಕೆ ಹೆಚ್ಚಿನ ಮಹತ್ವ ಇದೆ. ಅಲ್ಲದೆ ವಿಶೇಷವಾಗಿ ಈ ಮಾಸದಲ್ಲಿ ಗಂಗೆ ಪೂಜೆ, ವಿಷ್ಣುವಿನ ಪೂಜೆ, ಗಣಪತಿ ಪೂಜೆ, ಹಾಗೆ ಸೂರ್ಯನಾರಾಯಣನ ಪೂಜೆ, ಅದರ ಜೊತೆಗೆ ಪಿತೃಗಳ ಪೂಜೆ, ಇದು ತುಂಬಾನೇ ಮಹತ್ವ ಇರುವಂಥದ್ದು. ನಾವು ಮಾಡುವಂಥ ಪೂಜೆ ಈ ದೇವತೆಗಳಿಗೆ ಸಲ್ಲುತ್ತೆ. ನದಿ ಸ್ನಾನ ಮಾಡಿ ಗಂಗೆ ಪೂಜೆ ಮಾಡಬೇಕು. ಪ್ರತಿದಿನ ವಿಷ್ಣು ಸಹಸ್ರನಾಮ ಅಥವಾ ವಿಷ್ಣುವಿನ ಅಷ್ಟೋತ್ತರ ಸ್ತೋತ್ರಗಳನ್ನು ಹೇಳ್ಕೋಬೇಕು. ಅದ್ರ ಜೊತೆಗೆ ಈ ಒಂದು ಮಾಘ ಮಾಸದಲ್ಲಿ ಬರುವಂಥ ಸಂಕಷ್ಟಹರ ಚತುರ್ಥಿ ಕೂಡ ತುಂಬಾ ವಿಶೇಷ. ರಥಸಪ್ತಮಿ, ಹಾಗೆ ಪ್ರತಿದಿನ ಸೂರ್ಯನ ಪೂಜೆ ಮಾಡೋದು, ಸೂರ್ಯನಿಗೆ ಅರ್ಘ್ಯ ಕೊಡೋದು, ಇದೆಲ್ಲ ಕೂಡ ತುಂಬ ವಿಶೇಷ. ನಾವು ದಾನ ಮಾಡೋದ್ರಿಂದ ಪಿತೃದೇವತೆಗಳು ಸಂತೃಪ್ತರಾಗ್ತಾರೆ. ಹಾಗಾಗಿ ವಿಶೇಷ ದಿನಗಳಲ್ಲಾದರೂ ಬೇಗ ಎದ್ದು ಸ್ನಾನ ಮಾಡಿ ನಮ್ಮ ಕೈಲಾದಷ್ಟು ದಾನಗಳನ್ನು ಮಾಡಬೇಕು. ದಾನ ಕೊಡೋದು ಅಂತಂದರೆ ತುಂಬ ಹೆಚ್ಚಿಗೆ ಖರ್ಚು ಮಾಡಿ ದುಡ್ಡು ಎಲ್ಲನೂ ಕೂಡ ದಾನ ಮಾಡಬೇಕು ಅಂತೇನಲ್ಲ.
ಪ್ರಾಣಿ ಪಕ್ಷಿಗಳಿಗೆ ಆಹಾರ ಕೊಡುವಂಥದ್ದು, ಅಸಹಾಯಕರಿಗೆ ಅವಶ್ಯಕತೆ ಇರುವಂಥವ್ರಿಗೆ ಅವ್ರು ನಮ್ಮ ಕೈಲಾದಂಥ ವಸ್ತುಗಳನ್ನು ಕೊಡುವಂಥದ್ದು. ಏನೂ ಮಾಡೋಕ್ಕಾಗದೇ ಇದ್ದರೂ ದೇವಸ್ಥಾನದಲ್ಲಿರುವಂಥ ಅರ್ಚಕರಿಗೆ ತಾಂಬೂಲದ ಜೊತೆ ಯಥಾಶಕ್ತಿ ಹನ್ನೊಂದು ರೂಪಾಯಿ, ಇಪ್ಪತ್ತೊಂದು, ಐವತ್ತೊಂದು, ನೂರ ಒಂದು ಹೀಗೆ ಕಾಣಿಕೆಗಳನ್ನು ಇಟ್ಟು ಅವರು ಕೊಟ್ಟು ಆಶೀರ್ವಾದ ಪಡ್ಕೊಳ್ಳೋದು. ಅಥವಾ ಎಲ್ಲಾದರೂ ಅನ್ನದಾನಗಳು ನಡೀತಾ ಇದ್ದರೆ ಅಲ್ಲಿ ನಿಮ್ಮ ಕೈಲಾದಷ್ಟು ದುಡ್ಡಾಗಿರಲಿ, ದವಸ ಧಾನ್ಯಗಳಾಗಿರಲಿ ಕೊಡುವಂಥದ್ದು. ನಿಮ್ಮ ಕೈಲಾದಷ್ಟು ಪ್ರಸಾದಗಳನ್ನು ಮಾಡಿಕೊಂಡು ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಹಂಚುವಂಥದ್ದು. ಇದೆಲ್ಲ ಕೂಡ ದಾನದ ಲೆಕ್ಕಕ್ಕೆ ಸೇರುತ್ತೆ. ಇದೆಲ್ಲದರ ಫಲ ನಿಮಗೆ ಅಧಿಕವಾಗಿ ಸಿಗತ್ತೆ, ಕಷ್ಟಗಳು ದೂರ ಆಗತ್ತೆ, ಆರೋಗ್ಯ ವೃದ್ಧಿಯಾಗತ್ತೆ. ನಿಮ್ಮ ಮಕ್ಕಳ ಕೈಯಿಂದ ಬೇರೆ ಮಕ್ಕಳಿಗೆ ಪೆನ್ನು, ಪೆನ್ಸಲ್ಲು, ಬುಕ್ಕು ಇಂಥದನ್ನು ದಾನವಾಗಿ ಕೊಡಿಸಿದ್ರು ಕೂಡ ಅದು ಕೂಡ ನಿಮಗೆ ಒಳ್ಳೆ ಫಲನ ತಂದುಕೊಡುತ್ತೆ. ಹಾಗಾಗಿ ಯಥಾಶಕ್ತಿ ಈ ಒಂದು ಮಾಘ ಮಾಸದಲ್ಲಿ ದಾನ ಮಾಡೋದು, ಅದ್ರ ಜೊತೆಗೆ ನದಿ ಸ್ನಾನ ಅಥವಾ ಮನೆಯಲ್ಲೇ ಬೇಗ ಎದ್ದು ಸ್ನಾನ ಮಾಡೋದನ್ನ ಅಭ್ಯಾಸ ಮಾಡ್ಕೊಳ್ಳಿ, ತುಂಬಾನೇ ಒಳ್ಳೆಯದು. ಇನ್ನು ಮಾಘ ಮಾಸದ ಆಚರಣೆನ ಯಾವ ರೀತಿ ಮಾಡಬೇಕು ಅನ್ನೋದನ್ನ ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ನೀವು ಯಾವಾಗ ಬೇಕಾದರೂ ಶುರು ಮಾಡ್ಬೋದು, ಎಷ್ಟು ದಿನ ಬೇಕಾದರೂ ಮಾಡಬಹುದು. ನಾಳೆ ಸೋಮವಾರದಿಂದ ಮಾಘ ಮಾಸ ಪ್ರಾರಂಭ ಆಗುತ್ತೆ. ನಾಳೆಯಿಂದ ಶುರು ಮಾಡಬಹುದು ಅಥವಾ ಐದು ದಿನ, ಒಂಬತ್ತು ದಿನ, ಹನ್ನೊಂದು ದಿನ ಹೀಗೂ ಕೂಡ ಮಾಡಬಹುದು. ಅಥವಾ ಒಂದೇ ಒಂದು ದಿನ ಮಾಡಿದ್ರೂ ಕೂಡ ತುಂಬಾ ಪುಣ್ಯ ಸಿಗತ್ತೆ. ಅಥವಾ ಯಾವುದಾದ್ರೂ ವಿಶೇಷ ದಿನಗಳಲ್ಲಿ ರಥಸಪ್ತಮಿ, ಸಂಕಷ್ಟಹರ ಚತುರ್ಥಿ, ಷಷ್ಠಿ, ಪಂಚಮಿ ಹೀಗೆ ವಿಶೇಷವಾದಂಥ ದಿನಗಳಲ್ಲಿ ನೀವು ಮಾಘ ಸ್ನಾನ ಮಾಡಿ ದಾನಗಳನ್ನು ಮಾಡೋದು, ಆ ಭಗವಂತನ ಪ್ರಾರ್ಥನೆ ಮಾಡೋದು, ಪೂಜೆ ಮಾಡೋದ್ರಿಂದ ಕೂಡ ನಿಮಗೆ ಮಾಘ ಮಾಸದ ಫಲ ಸಿಗತ್ತೆ. ಯಾವ್ಯಾವ ದಿನ ಮಾಡಬೇಕು ಅನ್ನೋದನ್ನು ಮುಂಚಿತವಾಗಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಆದರೆ ಈ ಮಾಸದಲ್ಲಿ ನಿಮಗೆ ಬರುವಂಥ ಯಾವುದೇ ದಿನನ ನೀವು ಮಿಸ್ ಮಾಡ್ಕೋಬೇಡಿ. ರಥಸಪ್ತಮಿ ಆಗಿರಲಿ, ಸಂಕಷ್ಟಹರ ಚತುರ್ಥಿ, ಹುಣ್ಣಿಮೆ ಪೂಜೆ, ಅದರಲ್ಲಿ ವಿಶೇಷವಾಗಿ ಸತ್ಯನಾರಾಯಣ ಸ್ವಾಮಿ ಪೂಜೆ ದೇವಸ್ಥಾನದಲ್ಲಿ ಸಾಮೂಹಿಕವಾಗಿ ಮಾಡ್ತಾ ಇರ್ತಾರೆ. ಇದ್ಯಾವುದನ್ನು ಕೂಡ ಮಿಸ್ ಮಾಡ್ಕೋಬೇಡಿ. ಇದೆಲ್ಲದರಲ್ಲೂ ನೀವು ಭಾಗವಹಿಸಿ ಆ ಭಗವಂತನ ಆಶೀರ್ವಾದನ ಪಡ್ಕೋಬೇಕು. ಅಲ್ಲದೆ ಯಾರಾದರೂ ಸರಳವಾಗಿ ಪ್ರತಿ ಹುಣ್ಣಿಮೆಗೆ ಮನೆಯಲ್ಲಿ ನೀವೇ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ಮಾಘ ಮಾಸದಲ್ಲಿ ಪ್ರಾರಂಭ ಮಾಡಿ. ಅಥವಾ ನೀವೇನಾದರೂ ಹರಕೆ ಮಾಡ್ಕೊಂಡಿದ್ದು ಸತ್ಯನಾರಾಯಣ ಸ್ವಾಮಿ ಪೂಜೆ ಮನೇಲಿ ಮಾಡಿಸ್ತೀವಿ ಅಂತ ಅಂದ್ಕೊಂಡಿದ್ರೆ ಇದು ಸರಿಯಾದ ಸಮಯ. ಈ ಮಾಘ ಮಾಸದ ಹುಣ್ಣಿಮೆ ಅಥವಾ ಯಾವುದೇ ದಿನ, ಬುಧವಾರ, ಶುಕ್ರವಾರ, ಗುರುವಾರ ದಿನಗಳಲ್ಲಿ. ಅಷ್ಟೇ ಅಲ್ಲದೆ ಮದುವೆ, ಗೃಹ ಪ್ರವೇಶ ಅಥವಾ ಬಾಡಿಗೆ ಮನೆಗಳಿಗೆ ಹಾಲುಗ್ಸುವಂಥದ್ದು, ಹೊಸ ಅಂಗಡಿಗಳನ್ನ ಓಪನ್ ಮಾಡುವಂಥದ್ದು, ಅಂದರೆ ನಿಮ್ಮ ಹೊಸ ವ್ಯಾಪಾರಗಳನ್ನು ನೀವು ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿದ್ರೆ ಇದು ಸರಿಯಾದ ಸಮಯ. ಈ ಸಮಯದಲ್ಲಿ ನೀವು ಪ್ರಾರಂಭ ಮಾಡ್ಬೋದು. ಸಾಕಷ್ಟು ಜನ ಕಮೆಂಟ್ಸಲ್ಲಿ ಕೂಡ ಕೇಳಿದ್ದೀರಾ ಯಾವ ದಿನ ಮಾಡಬಹುದು ಅಂತ. ನಾನು ಕೆಲವರಿಗೆ ಮೂರು ಡೇಟ್ಗಳನ್ನು ಕೂಡ ತಿಳಿಸ್ಕೊಟ್ಟಿದ್ದೀನಿ. ಇಪ್ಪತ್ತೊಂದನೇ ತಾರೀಕು ಬುಧವಾರ, ಇಪ್ಪತ್ತ್ಮೂರನೇ ತಾರೀಕು ಶುಕ್ರವಾರ, ಇಪ್ಪತ್ತೈದನೇ ತಾರೀಕು ರಥಸಪ್ತಮಿ. ತುಂಬಾ ಒಳ್ಳೆ ದಿನ ಇದೆ. ರಥಸಪ್ತಮಿ ದಿನಕ್ಕೆ ಮುಹೂರ್ತ ಕೇಳೋ ಹಾಗೆ ಇಲ್ಲ ಅಂತ ಹೇಳ್ತಾರೆ. ಹಾಗಾಗಿ ಈ ದಿನ ಯಾವುದೇ ಶುಭ ಕಾರ್ಯಗಳನ್ನು ಅಥವಾ ಒಳ್ಳೆ ನೀವು ವ್ಯಾಪಾರಗಳನ್ನು, ಅಂಗಡಿಗಳನ್ನು ಓಪನ್ ಮಾಡ್ತಾ ಇದ್ದೀರಾ, ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾ ಇದ್ದೀರಾ, ಅಥವಾ ಒಡವೆ ವಸ್ತ್ರಗಳ ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ ಅಂದರೆ, ಮನೆ ಕಟ್ಟೋದಕ್ಕೆ ಭೂಮಿ ಪೂಜೆ ಮಾಡಬೇಕು ಅಂದ್ಕೊಂಡಿರೋರು ಈ ದಿನ ಮಾಡಿ, ತುಂಬಾ ಒಳ್ಳೆಯದು. ನಿಮ್ಮ ಕೆಲಸ ಕಾರ್ಯಗಳೆಲ್ಲ ಸುಸೂತ್ರವಾಗಿ, ಸರಾಗವಾಗಿ, ಯಶಸ್ವಿಯಾಗಿ ಆಗತ್ತೆ. ಈ ದಿನ ಯಾವುದೇ ಕೆಲಸ ಮಾಡಿದ್ರೂ ಕೂಡ ಮುಹೂರ್ತ ನೋಡೋದೇ ಬೇಡ ಅಂತ ಹೇಳ್ತಾರೆ. ಯಾಕಂದರೆ ಈ ದಿನ ಪೂರ್ತಿ ಶುಭ ಯೋಗಗಳು ಮತ್ತು ಶುಭ ಗಳಿಗೆಗಳೇ ಇರುತ್ತೆ. ಹಾಗಾಗಿ ಈ ದಿನ ತುಂಬಾ ಒಳ್ಳೆಯದು. ಸಾಕಷ್ಟು ಜನ ಕಮೆಂಟ್ಸಲ್ಲಿ ಕೂಡ ಕೇಳಿದ್ರಿ, ಈಗ ವಿಡಿಯೋ ಮುಖಾಂತರ ನಾನು ತಿಳಿಸಿದ್ದೀನಿ. ಈ ಮೂರು ದಿನ ತುಂಬ ಚೆನ್ನಾಗಿದೆ. ಇದರಲ್ಲಿ ನೀವು ಯಾವ ದಿನ ಬೇಕಾದರೂ ಮಾಡಬಹುದು. ಅದರಲ್ಲೂ ಇಪ್ಪತ್ತೈದನೇ ತಾರೀಕು ರಥಸಪ್ತಮಿ ತುಂಬ ಚೆನ್ನಾಗಿದೆ. ಈ ದಿನ ಯಾವುದೇ ಹೊಸ ಕೆಲಸನ ಪ್ರಾರಂಭ ಮಾಡಿ, ಅಲ್ಲದೆ ನದಿ ಸ್ನಾನಗಳನ್ನು ಮಾಡೋ ಅಂಥವರು ಕೂಡ ಈ ದಿನ ದೇವಸ್ಥಾನಗಳಿಗೆ ಹೋಗಿ ನದಿ ಸ್ನಾನ ಮಾಡಿ ಸೂರ್ಯನಿಗೆ ಅರ್ಘ್ಯ ಕೊಡೋದು, ಅಲ್ಲಿ ಒಂದಷ್ಟು ಜನಕ್ಕೆ ತಾಂಬೂಲಗಳನ್ನು ಕೊಡೋದು, ಅದ್ರ ಜೊತೆಗೆ ನಿಮ್ಮ ಶಕ್ತಿಯಾನುಸಾರ ನಿಮ್ಮ ಇಷ್ಟದ ವಸ್ತುಗಳನ್ನು ದಾನ ಮಾಡೋದು ತುಂಬಾ ಒಳ್ಳೆಯದು. ಇದೆಲ್ಲದ್ರ ಬಗ್ಗೆ ಸಂಪೂರ್ಣ ಪೂಜಾ ಮಾಹಿತಿ ಜೊತೆಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?